ಮೊದಲಿಗೆ Chaudhary Charan Singh ಅವರ ವಿಷಯಕ್ಕೆ ಬಂದರೆ, ಮೂಲತಃ ಕಾಂಗ್ರೆಸ್ನವರು, ಸ್ವತಂತ್ರ ಹೋರಾಟದಲ್ಲಿ ಭಾಗಿಯಾಗಿದ್ದಂಥವರು, ಮಹಾತ್ಮ ಗಾಂಧೀಜಿ, ನೆಹರು ಅವರ ಜೊತೆಗೆ ಸ್ವತಂತ್ರ ಹೋರಾಟವನ್ನು ನಡೆಸಿದಂಥವರು. ಉತ್ತರ ಪ್ರದೇಶದಲ್ಲಿ ಮೊದಲ ಮುಖ್ಯಮಂತ್ರಿ ಗೋವಿಂದ ವಲ್ಲಭ ಪಂತ್ ಅವರು ಮುಖ್ಯಮಂತ್ರಿಯಾಗಿದ್ದಾಗ ಅವರ ಜೊತೆಗೆ ಕಾರ್ಯನಿರ್ವಹಣೆ ಮಾಡಿದಂತಹ ವ್ಯಕ್ತಿ Chaudhary Charan Singh. ಕಾಂಗ್ರೆಸ್ನ ಅವಧಿಯಲ್ಲಿ ಪ್ರಧಾನಿ ನೆಹರು ಅವರ ಕಾಲದಲ್ಲಿ ನೆಹರು ಅವರನ್ನು ಟೀಕಿಸಿ ಉಳಿದುಕೊಳ್ಳುವಂತಹ ನಾಯಕ ಯಾರೂ ಇರಲಿಲ್ಲ ಪ್ರತಿಮಾ. ನೆಹರು ಅವರ ಆರ್ಥಿಕ ನೀತಿಗಳನ್ನು, ನೆಹರು ಅವರ ಸಮಾಜವಾದವನ್ನು ಟೀಕಿಸಿದ ಮೊದಲ ವ್ಯಕ್ತಿ Chaudhary Charan Singh. ಕಾಂಗ್ರೆಸ್ನಲ್ಲಿ ನೆಹರು ಅವರನ್ನು ಟೀಕೆ ಮಾಡಿದ ನಂತರ ಅವರನ್ನು ಕಾಂಗ್ರೆಸ್ನಿಂದ ಹೊರಕಳಿಸುವಂತಹ ಬೆಳವಣಿಗೆಗಳು ನಡೆದವು. ಆನಂತರ Chaudhary Charan Singh ಜನತಾ ಪರಿವಾರವನ್ನು ಸೇರಿಕೊಂಡ್ರು. Chaudhary Charan Singh ಉತ್ತರ ಪ್ರದೇಶದಲ್ಲಿ ಲ್ಯಾಂಡ್ ರಿಫಾರ್ಮನ್ನು ತಂದಂತಹ ದೊಡ್ಡ ಹೆಸರು, ಉತ್ತರ ಪ್ರದೇಶದಲ್ಲಿ ಭೂ ಸುಧಾರಣೆಗಳನ್ನು ತಂದಂತಹ ವ್ಯಕ್ತಿ, ದೊಡ್ಡ ರೈತ ನಾಯಕ. ಅವರು ಜನತಾ ಪರಿವಾರವನ್ನು ಸೇರ್ತಾರೆ. ಮುರಾರ್ಜಿ ದೇಸಾಯಿಯ ನಂತರ ಇವರು ಜನತಾ ಪರಿವಾರದಿಂದ ಪ್ರಧಾನಿಯಾಗ್ತಾರೆ. 1 ವರ್ಷಗಳ ಕಾಲ ಪ್ರಧಾನಿಯಾಗಿದ್ದರು. Chaudhary Charan Singh ಅವರು ಕೃಷಿ ವಲಯಕ್ಕೆ, ರೈತರಿಗಾಗಿ ಹೋರಾಟ ಮಾಡಿದಂತಹ ದೊಡ್ಡ ನಾಯಕ. ಸಮುದಾಯದ ದೃಷ್ಟಿಯಿಂದ ಬಂದರೆ ಈಗೆಲ್ಲ ವ್ಯಕ್ತಿಗಳನ್ನು ಜಾತಿಯಿಂದ ನೋಡುವಂತಹ ಪರಿಪಾಠ ಹೆಚ್ಚಾಗಿದೆ. ಆ ವಿಷಯಕ್ಕೆ ಬಂದರೂ ಕೂಡ ಇದು ಜಾಟ್ ಸಮುದಾಯಕ್ಕೆ ಸೇರ್ತಾರೆ. ಉತ್ತರ ಪ್ರದೇಶದಲ್ಲಿ ರೈತರಿಗಾಗಿ ದೊಡ್ಡ ಕೆಲಸವನ್ನು ಮಾಡಿದಂತಹ ವ್ಯಕ್ತಿ. ನೆಹರು ಅವರನ್ನು ಟೀಕಿಸಿ ಕಾಂಗ್ರೆಸ್ನಿಂದ ಹೊರದೂಡಲ್ಪಟ್ಟು ಜನತಾ ಪರಿವಾರ ಸೇರಿ ಕಾಂಗ್ರೆಸ್ಗೆ ಸೆಡ್ಡು ಒಡೆದು ಭಾರತದ ಪ್ರಧಾನಿಯಾಗಿದ್ದರು. ಆನಂತರ ಇವರ ಸರ್ಕಾರವನ್ನು ಕಾಂಗ್ರೆಸ್ಸೇ ಬೀಳಿಸ್ತು. ಇದು Chaudhary Charan Singh.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.